ಪರವಾಗಿ ಬಂದು ಸೇರಿದ್ದೀರಿ.
ಯಾರಿಗೆ ಉತ್ತರ ಕ್ರಿಯೆ ಇಲ್ಲಿ?
ನೀವು ಹೇಳಿದ್ದಲ್ಲ, ಬಂದಂತಹ ಕೊಟ್ಟಂತಹ ಆಮಂತ್ರಣಕ್ಕೆ ನೀವು ಉತ್ತರವಾಗಿ ಆಗಮಿಸಿದ್ದನ್ನು ಕಂಡು
ನೀನು ಮಾತಾಡೋ ಪ್ರತಿಯೊಂದು ಸ್ಪಷ್ಟವಾಗಿರಲಿ.
ನಮಗೆ ಸಂತೋಷವಾಯಿತು.
ನಮ್ಗೆ ದುಃಖವ?
ಅಪ್ಪ, ಬಂದಂತಹ ಸಕಲರಿಗೂ ಆಸನದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇನೆ.
ಮಗನೇ, ಆಹಾ, ನಿನ್ನ ತಂದೆಯನ್ನು ಕಂಡುಕೊಂಡು
ಮುಂದೆ ಏನಾಗಬೇಕಪ್ಪ?
ಹೊಡಿ ಹೊಡಿ.
ಹೇಳು ಮಗ.
ಓಟದ ಸ್ಪರ್ಧೆ ಉಂಟಾ? ಮತ್ತೆ ಓಡ್ಲಿಕ್ಕೆ ತಯಾರಾಗಿ ನಿಂತಿದ್ದಾನೆ.
ಎರ್ಮೆ ಓಡಿಸಿದ ಟೆರೆ ಟೆರೆ.
ಮಗಳೇ, ನಿನಗೆ ಬೇಕಾದಂತಹ ವರನನ್ನು ನೀನೇ ಆರಿಸಿಕೊಮ್ಮ.
ಅಪ್ಪ. ಸರಿಯಪ್ಪ, ಆದ್ರೆ ಇವರು ಯಾರ ಪರಿಚಯವೂ ನಮಗಿಲ್ವಲ್ಲ.
ನಾನು ಬಿಟ್ಟರೆ ಬೇರೆ ಯಾರಿದೆ?
ಮಗ, ಸಕಲರ ಪರಿಚಯ ಮಗನಿಗೆ ಮಾಡಿ.
ನಾನೇ ಕೇಂದ್ರ ಬಿಂದು.
ಹಾಗೆ ಆಗಲಿ ಸಹೋದರಿ.
ಧರಣಿಯಲ್ಲಿ ಸಂಭ್ರಮವು ತುಂಬಿರಲು ರೇಣುಕದ ತರುಣಿ ಭಗಿನಿಗೆ ನೃಪರ ಪರಿಚಯವ ಗೈಸುತ್ತಿರೇ.
ಸಹೋದರಿ, ಬಂದು ಸೇರಿದಂತಹ ಸಕಲರ ಪರಿಚಯ ನಮಗೆ ತಿಳಿದಿಲ್ಲ.
ಅಣ್ಣಯ್ಯ.
ಹಾಗಾಗಿ ಅವರಲ್ಲಿ ಪರಿಚಯವನ್ನು ಕೇಳಿ ನಿನಗೆ ಪರಿಚಯಿಸ್ತೇನೆ.
ಸರಿ ಅಣ್ಣ.
ಸ್ವಾಮಿ, ವಂದಿಸಿಕೊಂಡವನಿದ್ದೇನೆ.
ಪ್ರತಿ ನಮಸ್ಕಾರ.
ನಿಮ್ಮ ನಾಮ ಹೇಗೆ, ಎಲ್ಲಿಂದ ಬಂದಿರಿ, ನಿಮ್ಮ ಸಕಲ ಪರಿಚಯವನ್ನು ತಿಳಿಸ್ತೀರಿ?
ನನ್ನ ನಾಮ ದೃಢವರ್ಮ ಎಂಬುದಾಗಿ, ಕಳಿಂಗ ದೇಶದ ಅಧಿಪತಿ.
ಹಾ, ಸಹೋದರಿ, ಕಳಿಂಗ ದೇಶದ ದೊರೆ ಇಲ್ಲಿದ್ದಾರೆ, ಅವರನ್ನು ವರಿಸ್ತೀಯೇ?
ಬೇಡ ಅಣ್ಣ, ಮುಂದೆ ಹೋಗೋಣ.
ಸ್ವಾಮಿ, ನಿಮ್ಮ ಹೆಸರು ಹೇಗೆ?
ಸುಲೋಚನ ಎಂಬುದಾಗಿ ನನ್ನ ಹೆಸರು.
ಸೋಮೇಶ್ವರ.
ಹೌದು.
ಸುಮ್ಮನೆ ಹೇಳ್ಬೇಡ, ಸುಮ್ಮನೆ ಹೇಳ್ಬೇಡ ಸೋಮೇಶ್ವರ.
ಇವರಾರೀತೆ
ಬೇಡಣ್ಣ.
ಮುಂದೆ ಬಾ. ಸ್ವಾಮಿ, ಬೇಸರಿಸಬೇಡಿ,
ಆ ನರವೇ ನಾನು ಹುಟ್ಟುವಾಗಲೇ ಸತ್ತೋಗಿದೆ.
ನಿಮ್ಮ ಪರಿಚಯವಾಗಲಿಲ್ಲ. ನಿಮ್ಮ ನಾಮ ಹೇಗೆ?
ಇಲ್ಲಿ ಉದ್ದ ನಾಮದವರಿದ್ದಾರೆ, ಅಡ್ಡ ನಾಮದವರಿದ್ದಾರೆ, ಕೆಂಪು ನಾಮದವರಿದ್ದಾರೆ, ಕಪ್ಪು ನಾಮದವರಿದ್ದಾರೆ, ಉತ್ತಡ್ಡ ನಾಮದವರಿದ್ದಾರೆ, ಗೋಪಿಚಂದನ ಹಾಕುವವರಿದ್ದಾರೆ. ನಿಮಗೆ ಬೇಕಾದ ನಾಮ ಯಾವುದು?
ನೀವು ಯಾರಿಗೆ ನಾಮ ಹಾಕಿದ್ದೀರಿ ಅಂತ ಕೇಳಿದ್ದಲ್ಲ.
ನಮ್ಮ ಜೀವನದಲ್ಲಿ ನಾನು ಯಾರಿಗೂ ನಾಮ ಹಾಕಿದೆ, ಎಲ್ಲ ನನಗೆ ಪಂಗನಾಮ ಹಾಕಿ ಹೋದವರೇ ಸಿಕ್ಕಿದ್ದು ನನಗೆ ಇಷ್ಟು ವರ್ಷ ತಿರುಗಾಟದಲ್ಲಿ.
ನಿಮ್ಮ ಶುಭನಾಮಾಂಕಿತ ಹೇಗೆ ಅಂತ ಕೇಳಿದ್ದು.
ಒಳ್ಳೆ ಹೆಸರು.
ಏನು? ಏಯ್,
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಮತ್ತೆ ಬೇರೆ ಗೊತ್ತಾಯ್ತಾ? ಉದ್ದು ಗೊತ್ತಾಯ್ತಾ?
ಅದೇ
ವೇದಗರ್ಭನೆಂದೇ ನನ್ನ ಶುಭನಾಮ ಅಂಕಿತ.
ವೇದಗರ್ಭ.
ಹೌದು.
ವೇದ ಎಂದರೆ ನಿಮ್ಮ ತಾಯಿಯ ಹೆಸರೇ?
ಏನೆಲ್ಲ ಮಾತಾಡ್ಬೇಡ್ತಮ್ಮ ನೀನು. ವೇದ ಅಂತ ಹೇಳಿದ್ರೆ ಪಕ್ಕದ ಮನೆಯವಳ ಹೆಸರು ವೇದ ಅಂತೇಳಿ. ಅವರಿಗೆ ಗರ್ಭವೇದನೆ ಶುರುವಾಗುವಾಗ ನಾನು ಪಕ್ಕ ಈಚೆ ಮನೆಯಲ್ಲಿ ಹುಟ್ಟಿದೆ, ಹಾಗಾಗಿ ಗರ್ಭವೇದ ಅಂತ ಹೇಳಿಟ್ರು, ವೇದ ಗರ್ಭ ಅಂತ.
ತಮ್ಮ ಊರು?
ಅದು ಗೊತ್ತಿಲ್ಲ ನಿನಗೆ?
ಇಲ್ಲ.
ತ್ಯಾಗದ ಭೋಗದ ಅಕ್ಕರದ ಗೇಯದ ಗಟ್ಟಿಯ ಅಳಂಪಿಂಪುಗಾರ ಮಾಗರ ಮಾನಿಸರೇ ಮಾನಿಸರು ಅಂತವರಾಗಿ ಪುಟ್ಟಲ್ ಮರಿ ದುಂಬಿಯಾಗಿ ಮೇಲ್ ಗೋಗೆಯಾಗಿ ಪುಟ್ಟುವುದು ಗೂರ್ಜರ ದೇಶಗಳು ಎನ್ನುವಂಥ ಕವಿವಾಣಿಯನ್ನು ಕೇಳಿದ್ಯಾ ಬಾಲಕ ನೀನು?
ಕವಿಗಳು ಅನೇಕ ಹೇಳಿದ್ದಾರೆ, ನೀವು ಯಾವುದು ಹೇಳಿದ್ದು ಅಂತ ಬೇಕಾ?
ಏಯ್, ಗುರುಗಳು ಹೇಳಿದನ್ನೇ ನಾನು ಹೇಳುದು, ಅದಕ್ಕಿಂತ ಆಚೆ ಹೋಗುವುದಿಲ್ಲ ನಾನು. ಬೇಕಾದ್ರೆ ಮುಗಿಬಿಟ್ಟವ್ರ ಕೇಳಿ ಬಾ.
ತಮ್ಮ ಊರು ಗೊತ್ತಾಗ್ಲಿಲ್ಲ.
ಗೂರ್ಜರ ದೇಶದ ಸದ್ಯಕ್ಕೆ ಅಧಿಕಾರಿ ಅಪ್ಪ ಸತ್ತ ನಂತರ ನಾನೇ. ಇತ್ತೀಚೆಗೆ ಅಪ್ಪರ ದುರ್ಮರಣಕ್ಕೀಡಾಗಿ ಸತ್ತೋದ್ರು.
ಯಾರಪ್ಪ?
ಯಾರ್ದು ಬೇಡ, ಪಕ್ಕದ ಮನೆಯವ್ರದಪ್ಪ.
ಸಹೋದರಿ, ಇವರಾದಿತೆ.
ಇವರ ಅಣ್ಣ 20ರಲ್ಲೇ ಹೀಗೆ, ಇನ್ನು 70ರಲ್ಲೇ ಹೇಗೋ.
ಅದೊಂದು ಗಾದೆ ಮಾತುಂಟು, 20ರಲ್ಲಿ ಅಧಿಕಾರ ಸಿಗಬಾರ್ದು, 70ರಲ್ಲಿ ಕೆಮ್ಮು ಶುರು ಆಗಬಾರ್ದು ಅಂತೇಳಿ. ನಮಗೆಲ್ಲ 20ರಲ್ಲಿ ಸಿಗದ ಅವಕಾಶವನ್ನು 70ರಲ್ಲಿ ಪೂರೈಸಲಿಕ್ಕೆ ಮನಸ್ಸು ಮಾಡ್ತಾ ಇದ್ದೇನೆ. ಶಾಂತರಾಗಿ, ಯಾರು ಗಡಿಬಿಡಿ ಆಗಬೇಡಿ, ಶಾಂತರಾಗಿ.
ಸಹೋದರಿ, ಹಾಗಾದರೆ ಇಲ್ಲಿ ನೋಡು, ದತ್ತಾತ್ರೇಯರ ಶಿಷ್ಯರಾಗಿ ಸಹಸ್ರ ಭಾವಗಳನ್ನುಳ್ಳಂತಹ ಮಾಹಿಷ್ಮತಿಯ ದೊರೆ
ಯಾರಣ್ಣ?
ನಾಯಿ.
ಕಾರ್ತವೀರ್ಯ ಅರ್ಜುನ.
ಭರತಕೃತ ವೀರ್ಯ ಸುತ ಸಾಸಿರದ ಕರಗಳಿಗ ಹುಳ ಬೀಳುತ್ತ ನಕ್ಕಳವಳು.
ಇವರನ್ನು ಮದ್ವೆ ಆಗುವುದಾ?
ಯಾಕೆ?
ಸರಿಯಾಗಿ ನೋಡಿದ್ಯಾ? ಸಾವಿರ ಕೈಗಳ ಹುಳದ ಹಾಗೆ ಕಾಣ್ತಾ ಇದ್ದಾರೆ.
ಓ, ಇವರು ಚಾರಂಟಿಯ ಚಾರಂಟಿ.
ನಿನ್ನ ಅಪ್ಪ ಚೇರಂತೆ.
ಬೇಡ ಅಣ್ಣ, ಬೇಡ.
ಇವರು ಬೇಡವೇ?
ಚರಿಸಿ ಮುಂದಕ್ಕೆ ಮೌನಿ ಪರಿವಾರ ದಗ್ಗರಿಕೆ ಅರುಹುತ್ತಿರೇ.
ಋಚಿಕ ಮಹರ್ಷಿಗಳ ಮಗಳಾದಂತಹ ಜಮದಗ್ನಿ ಮಹರ್ಷಿಗಳು.
ಕಿರುನಗಿಯ ಗೇವಣಿಸಿ ನಡೆದರು ತಗ ರಘುವರಿ ಜಮದಗ್ನಿ ಕೊರಳಿಗಿಕ್ಕಿದಳು. ದೊರಗುಲಕ್ಕ ಬಾಲ ಬಹು ದೊರಗುಲಕ್ಕ ಬಾಲ ಬಗುದು ಧರಣಿ ಮಾಲಗೆ ರೇಳಿ ರೇಳಿರಿ ಭುವದಿ ರೇಣುಕ ನೃಪನ ಕರಹೂದರಿತದಿಂದ
ಹೊರಗುವರರೇ!
ಅಯ್ಯ ತಟಕ್ಕು ವೀರ್ಯ,
ಒಬ್ಬ ಚಕ್ರವರ್ತಿಯನ್ನು ಹೇಗೆ ಸಂಬೋಧಿಸಬೇಕು ಅಂತ ಗೊತ್ತಿಲ್ವೇನ?
ತಟಕ್ಕು ವೀರ್ಯ,
ಖಡಕ್ ವೀರ್ಯ, ಕಾರ್ತವೀರ್ಯ.
ಕಾರ್ತಿವೀರ್ಯ.
ಹಾ, ಬೇಡ, ಸಹಸ್ರಾರ್ಜುನ ಅಂತ ಕರಿ.
ಹಾ ಆಯ್ತು.
ಹಾ, ಅಯ್ಯ, ಸಭೆಯನ್ನು ನಿರೀಕ್ಷಿಸಿದರೆ ಕ್ಷಾತ್ರೇಯರು ನೆರೆದಂತಹ ಸಭೆ.
ಓ ಹಾ ಹೌದು,
ಬಂದವಳು ಕ್ಷಾತ್ರ ಕನ್ಯೆ.
ಹೌದಲ್ಲವೇ?
ಮಾಲೆಯನ್ನು ಹಾಕಿದ್ದು ಯಾರಿಗೆ?
ಹೋ
ಒಬ್ಬ ಬ್ರಾಹ್ಮಣನಿಗೆ.
ಹೌದಲ್ಲವೇ?
ನನಗೆ ಅತೀ ಸ್ಪಂದನ ಬೇಡ, ಸ್ವಲ್ಪ ಸ್ಪಂದನ ಕೊಟ್ಟರೆ ಸಾಕು.
ನಾವು ಒಂದು ಚಟಿಗೆ ಸಂಬಂಧ ನಿನಗೆ.
ತುಂಬಿದ ಸಭೆಯಲ್ಲಿ ಯಾರು ಹೇಳ್ತಾರ ಬಿಡ್ತಾರ ಎನ್ನುವುದು ಪ್ರಶ್ನೆ ಅಲ್ಲ.
ಹೋ ಹೋ
ನಾವೆಲ್ಲ ಮಾನನಿಧಿಗಳು.
ಹೋ
ಕ್ಷಾತ್ರೇಯರು ಅಂತ ಹೇಳಿದ್ರೆ ಹಾಗೆ ಯುದ್ಧರಂಗವೇ ತಾಯಿಯ ಮಡಿಲು, ಮಿಕ್ಕುಳಿದ ಧನುರ್ಬಾಣಗಳೇ ನೆಚ್ಚಿನ ನೆಂಟರು ಎನ್ನುವ ಹಾಗೆ ಭಾವಿಸಿ ದುರವನ್ನು ಯಾವ ಕಾಲಕ್ಕೂ ನಾವು ಬಗೆಯುವವರೇ.
ಹೋ ಹೋ ನೆಂಟರು. ಹೋ ಹೋ ಹೋ
ಅಂತಹ ಸಭೆಯಲ್ಲಿ ನಮಗೆ ಅಪಮಾನವಾಗುತ್ತದೆ ಅಂತಾದ್ರೆ ನೀವೇನು ನರಸತ್ತವರ?
ಹೋ ಏ
ರೇಣುಕ
ಅಂತರಾಲ.
ವೇದಗರ್ಭನಾನು ಬಂದಿಗೆನೆ ಜ್ಞಾನ ಸಾಧಕನಾಗುತ್ತಲಿ ಮೊದಲಿ ಕಾದವನಾಗಲು ಬಂದರೆ ಕಾದಾಟ ಒದಗಿದಲ್ಲ.
ಏ ನರಸತ್ತ ವೀರರೇ,
ಅದು ಸರಿ, ಅವರಿಗೆ ಹೇಳಿದ್ದು ಸರಿ.
ಸೆಟೆದು ನಿಲ್ಲಬೇಕಾದಂತ ಅವರು ಸುಮ್ಮನೆ ನಿಂತಿದ್ದಾರೆ. ಅದು ಅರ್ಥ ಏನು?
ಏನು?
ನಾವೇನು ಸುಮ್ಮನಿರುವವರೇ? ನಾವೆಲ್ಲರೂ ಕ್ಷತ್ರಿಯರು.
ಮತ್ತೆ
ತಿಳಿದ ತಿಳಿದ ಪ್ರಾಜ್ಞರು ಹೇಳಿದ್ದಾರೆ, ಶಿವನ ಸರಿ ಮಂಚದಲ್ಲಿ ಸರಸಿಜ ಭವನ ಸಮಗದ್ದುಗೆಗಳಲ್ಲಿ ವಾಸ್ತವನ ತೊಡೆ ಸೋಂಕಿನಲ್ಲಿ ಕುಳ್ಳಿ ಹೊರು ಇಂದ್ರಪಾಲರು ವಸುದೆಯ ಮಾರನಿಧಿಗಳ ಮುಂದೆ ಯಾವ ಯೋಗ್ಯತೆಯನ್ನು ಕಂಡಿದ್ದಾಳೆ ಅವಳು?
ಹೇಗೆ? ಮತ್ತೆ ಮತ್ತೆ ಆ ಆ ಆ
ಹೋಗಿ ಹೋಗಿ ಕಂದಮೂಲಾದಿ ಸೇವಿಸಿಕೊಂಡು
ಆ ಅವನ ಹೆಸರು ಹೇಗೆ ಗೊತ್ತಿಲ್ಲ, ಆದರೂ ನಿನ್ನ ಬಾಯಿಯಲ್ಲಿ ಒಂದು ಮೂಲವ್ಯಾಧಿ ಆಯ್ತಲ್ಲ.
ಜಮಖಂಡಿ, ಆ ಜಮಖಂಡಿ ಋಷಿ ನಮಗೆ ಮಾಂಸಾಹಾರ,
ಕಂದ ಮೂಲಾದಿ ಮೂಲವ್ಯಾಧಿ ಅಲ್ಲ ಪಾಪಿ.
ಅದೇ ಕಂದಮೂಲ ಮೂಲಾದಿಗಳನ್ನು
ನಿನ್ನನ್ನು ವೇದಗರ್ಭ ಅಂತ ಹೇಳಿದವನಿಗೆ ಬಡಿಬೇಕು.
ಕಂದ ಕರ್ಮ
ಕಂದ ಮೂಲಾದಿಗಳನ್ನು
ಸೇವಿಸಿ ಅವನ ಮೈಯ ಮೇಲೆ ಬುಜುಕು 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 ಆಗಿದೆ, ಬುಜುಕು ಬುಜುಕು ಆಗಿದೆ.
ಆ ಆ ಆ ಆ ಜಮಖಂಡಿ ಅಲ್ಲ, ಜಮದಗ್ನಿ.
ನಮ್ಮಂತ ಪಟ್ಟುಪಟ್ಟರಿರುವಾಗ ಹೋಗಿ ಹೋಗಿ ಅವನ ಕೊಳ್ಳಿಗೆ ಹೂಮಾಲೆ ಹಾಕಿದ್ದಾರೆ. ನಾವೇನು ಷಂಡರೇ?
ಷಂಡರೆ
ತಕ್ಷಣ ಸಿಕ್ಕನ್ನು ಕತ್ತಿ ಕೈಗೆ ಕೊಡ್ತಿದ್ದೆ ನಾನು.
ಆ
ಈ ರಿಪುರಕ್ತ ಪಾನ ದುರೀನವಾದ ಪವಿತ್ರವಾದ ಕತ್ತಿಯಿಂದ ಅವನ ಕತ್ತನ್ನು ಕತ್ತರಿಸಿ ನೆತ್ತರ ಮಡಲಿ ಬಿದ್ದು ತೃಪ್ತನಾಗಿದ್ದೆ.
ಆ ಆ ಏನು?
ತಿಳಿದವರನ್ನು ಮಾತು ಹೇಳಿಲ್ವೇ? ಕೇಳು ಮರ್ಯಾದೊಡೇನು, ಹುಳಿ ಪಸುಳೆಯಾದೊಡೇನು, ಹುಳಿಯ ಹುಳಿ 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 ಪಸುಳೆಯಾದೊಡೇನು, ಬೆಳೆಯುವ ಮುಳ್ಳನ್ನು ಮೊಳೆಯುವಾಗಲೇ ತರೆಯುವುದು ಬುದ್ಧಿವಂತರಿಗೆ ದಾರಿ.
ಆ ಹುಲಿ ಹೊಸುಳೆ ಮತ್ತೆ ಆ
ಕೆಮ್ಮನಿದ್ದರೆ ಕೇಳು, ಮುಂದೆ ನಮಗೆ ಕಟ್ಟಿಟ್ಟ ಬುದ್ಧಿ ಅಂತೇಳಿ ನಾನು ಸುಮ್ಮನಾಗಿ ಎತ್ತಿದ ಕತ್ತಿಯನ್ನು ಮತ್ತೆ ಯಥಾ ಪ್ರಕಾರವಾಗಿ ಸೇರಿಸಿದ್ದೇನೆ ಹೊರಗೆ.
ಆ ನೀನು ಈ ಗಿಡ್ಡ ದೇಹವನ್ನು ಹಿಡ್ಕೊಂಡು ಇಷ್ಟು ಹಾರುವಾಗ ನಾನು ತಿಳ್ಕೊಂಡದ್ದು ಏನಾದ್ರೂ ಮಾಡ್ತೀನಿ ಅಂತ.
ಅಯ್ಯೋ ದೇವರೇ, ಈಗ ಏನು ಬಿಡು, ನಾನು ಹಾರುವಾಗ ಸರಿ ಹಾರುವಾಗ ಕೆಲವರೆಲ್ಲ ಹುಟ್ಟಲೇ ಇಲ್ಲ ಮಕ್ಕಳು, ಈಗ ನಮ್ಮ ಮುಂದೆ ಹಾರ್ಲಿಕ್ಕೆ ನೋಡ್ತಾರೆ ಅವರು.
ಏನು? ಹಾ, ಅಲ್ಲ, ಕೆಲವರು ಅಂತಲ್ಲ, ನೀನು ಹೇಳುವುದು ಯಾರಿಗೆ ಅಂತ ನನಗೆ ಅರ್ಥ ಆಗುತ್ತದೆ. ನಾನು ಕೂಡ ಹುಟ್ಟಲಿಲ್ಲ ಅಂತ ಹೇಳು, ತೊಂದರೆ ಅಲ್ಲ, ನನಗೆ ಅದರಲ್ಲಿ ಬೇಸರ ಇಲ್ಲ.
ಅಲ್ಲ, ಇಲ್ಲ ಛೇ, ಸತ್ಯವಾದನ್ನು ನಾನು ಯಾವತ್ತೂ ಇನ್ನೊಬ್ಬರ ಮುಂದೆ ಹೇಳಲಾರದು.
ಅಲ್ಲ, ನೀನು ಅಪ್ರಿಯವಾದ್ರೂ ಅದನ್ನೇ ಹೇಳ್ತೀನಿ ಅಂತ ಗೊತ್ತಾಯ್ತು.
ಆದರೆ ಏನು ಮಾಡು, ನಾನೇನು ಸಾಮಾನ್ಯವನಲ್ಲ, ಕತ್ತಿ ವರಸೆಯಲ್ಲಿ ನಾನೇನು ಪಳಗಿದವನಲ್ಲ.
ಹಾ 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 ಹಾ
4 ವೇದ, 6 ಶಾಸ್ತ್ರ, 18 ಪುರಾಣ ಮೀಮಾಂಸಗಳನ್ನು ಕಂಠಪಾಠ ಮಾಡಿಕೊಂಡಿರುವಂತಹ ಏಕೈಕ ವ್ಯಕ್ತಿ ನಾನು.
ಹಾ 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 ಹಾ
ಈ ಕ್ಷೇತ್ರದಲ್ಲಿ ವೇದದ ಬಗ್ಗೆಯೋ ಮೀಮಾಂಸೆ ಬಗ್ಗೆಯೋ ಅಥವಾ ವ್ಯಾಕರಣದ ಬಗ್ಗೆ ಕೇಳ್ತಿದ್ರೆ 4 ಉತ್ತರವನ್ನು ಸಮಗ್ರವಾಗಿ ಕೊಟ್ಟು ಆ ಹುಡುಗಿಯನ್ನು ನಾನು ವರಿಸ್ತಾ ಇದ್ದೆ.
ಹಾ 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 ಹಾ
ಅಂತ ಪ್ರಶ್ನೆಗಳಿಗೆ ಅವಕಾಶ ಇಲ್ಲದೆ ಕತ್ತಿಯಲ್ಲಿ ಯುದ್ಧ ಮಾಡೋದಕ್ಕೆ ತಯಾರಾಗಿದ್ದಾರಲ್ಲ, ಇವನ ಹತ್ರ ನಾನು ಯುದ್ಧ ಮಾಡುದೇ ಅಂತ ಹೇಳಬೇಡಿ.
ಹಾ ರಣ ಹೇಳಿ ನಪುಂಸಕ
ಅಂತ ಹೇಳಬೇಡಿ. ಮದುವೆ ಆದ್ರೆ ಗೊತ್ತಾಗ್ತಿದ್ದೆ ಎಷ್ಟು ಮಕ್ಕಳ ಅಪ್ಪ ಆಗ್ತಿದ್ದೆ ಅಂತ.
ಗಂಡಸೇ ಅಲ್ಲದವ.
ನಾನು ಯಾಕೆ ಮದುವೆ ಆಗಲಿಲ್ಲ? ಅವಳ ಪತಿ ನಾನಾಗುತ್ತಿದ್ದರೆ ಸಾವಿರ ಸಾವಿರ ಜನಗಳನ್ನು ನಾನು ಕಾಲಿಡಿಬೇಕು ಗಂಡ ಅಂತೇಳಿ. ಆದ್ದರಿಂದ ನಾನು ಪತಿಯಾಗುವುದನ್ನು ಬಿಟ್ಟು ತಿಲಾಂಜಲಿ ಕೊಟ್ಟೆ. ಮುಂದಿನ ವರ್ಷಕ್ಕೆ ನಾನು ಯತಿಯಾಗುತ್ತೇನೆ. ಸಾವಿರ ಸಾವಿರ ಜನರು ನನ್ನ ಕಾಲಿಡಿಯುವಾಗೆ ನಾನು ಮಾಡ್ತೇನೆ.
ನಮಗೆ ಅದು ಅನುಮಾನ ಈಗಲ್ಲ, ಒಂದು 4 ವರ್ಷದಿಂದ ಹಿಂದೆ ಉಂಟು. ಒಂದಲ್ಲ ಒಂದು ದಿವಸ ನೀನೊಂದು ಮಂದಿರ ನಿರ್ಮಾಣ ಮಾಡಿ ಅತಿಯೇ ಆಗುತ್ತೆ ಅಂತ, ಅದು ಬರುವ ಸಲ ಆಗುತ್ತೆ ಅಂತ ಆದ್ರೆ ಇಲ್ಲಿ ಯಾಕೆ ನಿಂತ ನದಿ ಹೋಗ ಹೋಗು ಅಂತ ಹೇಳಿದ್ದು.
ನಾನು ಬೇಕು ಅಂತ ಬಂದದ್ದು, ಎಲ್ಲಿ ಸಿಗಲಿಲ್ಲ.
ಸಿಗ್ಲಿಲ್ಲಲ್ಲ.
ಹೋಗುವುದಕ್ಕೆ ಮನಸ್ಸುಂಟು, ದಾರಿ ಮಾಡಿಕೊಡ್ಬೇಕು.
ದಾರಿ ಕೊಡು ಅವನಿಗೆ.
ಆ ದಾರಿ ಅಲ್ಲ, ಅಂತರಂಗದಿಂದ ಬಹಿರಂಗ.
ಮತ್ತೆ? ಬಹಿರಂಗ ನಿನ್ನ ಅಪ್ಪನಲ್ಲಿ ಕೇಳು.
ಅದೇ.
ಎಡಬಿರಿ ಮಾತಿಗೆ ಕಲತೆಯ ನೀವ.